Hi Raju bro, welcome welcome. ಎಲ್ಲಿ ನಮ್ಮ ರಾಣಿ ಸಿಸ್ಟರ್ ಕಾಣಿಸ್ತಾನೆ ಇಲ್ವಲ್ಲ? ಊಟ ಆಯ್ತಾ ರಾಜು ಬ್ರೋ? ಏನು ಊಟ ಮಾಡಿದ್ರಿ? Hi VR sister, hi, welcome welcome sister. Duty ಎಲ್ಲ ಮುಗೀತಾ ಸಿಸ್ಟರ್? ಹೇಗಿದ್ದೀರಾ? ರಚನಾ ಸಿಸ್ಟರ್, ಊಟ ಆಯ್ತಾ? ಆಯಿತು, ಬೇಡ ಬಿಡಿ ರಾಜು ಬ್ರೋ, ನಮ್ಮ ಮೇಲೆ ಅಷ್ಟೊಂದು ಕೋಪನ ನಿಮಗೆ, ಮಾತಾಡಲ್ಲ ಅಂತಿದ್ದೀರಲ್ಲ. ಕಾಫಿ ಇನ್ನೂ ಇಲ್ಲ ರಚನಾ ಸಿಸ್ಟರ್, ನಿಮ್ದಾಯ್ತಾ? ಮತ್ತೆ ಹೇಗಿದ್ದೀರಾ? ಏನಕ್ಕೆ ನಗ್ತಾ ಇದ್ದೀರಾ ರಾಜು ಬ್ರೋ? ನಗೋ ಅಂಥದ್ದು ಏನಾಗಿದೆ? ಅಯ್ಯೋ, ನಮಗಲ್ಲ ನಿಮಗೆ. ನಿಮಗೆ ಕೋಪ ಇರ್ಬೇಕು, ಅದಕ್ಕೆ ನಮ್ಮ ಜೊತೆ ಮಾತಾಡಲ್ಲ ಅಂತೀರಾ. ಸರಿ ಹೋಗ್ಲಿ, ಊಟ ಏನು ಮಾಡಿದ್ರಿ ಹೇಳಿ. ರಚನಾ ಸಿಸ್ಟರ್, ಮತ್ತೆ ಹೇಗಿದ್ದೀರಾ ಅಂತ ಕೇಳಿದೆ, ಆನ್ಸರೇ ಮಾಡಿಲ್ವಲ್ಲ ರಚನಾ ಸಿಸ್ಟರ್. ದೋಸೆ ತಿಂದ್ರಾ? ಅಲ್ಲ ರಾಜು ಬ್ರೋ, ದೋಸೆನಾ ಬೆಳಗ್ಗೆ ತಿನ್ನೋದಪ್ಪ ನಾವೆಲ್ಲ, ನೀವೇನು ಮಧ್ಯಾಹ್ನ ತಿಂತೀರಲ್ಲ. ಓ, ದೋಸೆ, ಪೂರಿ, ಇಡ್ಲಿ, ಅಪ್ಪ ಯಪ್ಪ, ಎಷ್ಟು ವೆರೈಟೀಸ್ ತಿಂದಿದ್ದೀರಾ. ಸಾಕಾ? ಏನು ಹೋಟೆಲಲ್ಲಿ ಹೋಗಿ ತಿಂದ್ರಾ ಹೇಗೆ? ಅನ್ನ, ಪಲ್ಯ, ದೋಸೆ, ಇಡ್ಲಿ, ಪಲಾವು, ಬಿರಿಯಾನಿ.
ಇದ್ಯಾವುದು ರಾಜು ಬ್ರೋ, ರೈಸ್ ಕಲರ್ ಅಂದ್ರೆ ಏನು? ಏನೇನೋ ಹೇಳ್ತೀರ ರಾಜು ಬ್ರೋ. ರೊಟ್ಟಿ, ಚಪಾತಿ. ಅಪ್ಪ ರಾಜು ಬ್ರೋ, ಏನು ಇದೆಲ್ಲ ಒಂದು ಮಂತು ಫುಲ್ ತಿಂದಿದ್ದು ಹೇಳ್ತಾ ಇದ್ದೀರಾ ಒಂದೇ ದಿನಕ್ಕೆ? ಅವತ್ತಿಂದ ಹೇಳ್ತಾ ಇರಲಿಲ್ಲ ಅಂತ. ಅದ್ಯಾವುದದು ಹುಳಿ ಅಂದರೆ ಏನು ರಾಜು ಬ್ರೋ? ಉಪ್ಪು ಖಾರ, ಖಾರ ಉಪ್ಪು ಎಲ್ಲ ಸಾಂಬಾರ್ಗೆ ಹಾಕೊಂಡು ತಿಂತೀವಪ್ಪ ನಾವು. ನೀವು ಹಂಗೆ ತಿಂದ್ರಾ? ಮೆಣಸಿನ್ಕಾಯಿ ತಿಂತೀರ ಬಿಡಿ, ನಿಮ್ಮ ಕಡೆ ಎಲ್ಲ ಜಾಸ್ತಿ ಅದೇ ತಿನ್ನೋದು. ಆಲೂಗೆಡ್ಡೆ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಏನು ಸಾಂಬಾರು ಮಾಡಿದ್ರಿ? ಓ, ಬೆಂಡೆಕಾಯಿ ಸಾಂಬಾರು ಮಾಡಿದ್ರ ರಾಜು ಬ್ರೋ? Okay, okay. ಅಲ್ಲ, ಅಡುಗೆ ಬೇರೆ ಯಾವಾಗ ಮಾಡ್ತೀರಾ ರಾಜು ಬ್ರೋ? ಫುಲ್ ಬ್ಯುಸಿ ಇರ್ತೀರಲ್ಲ, ಮೂರು ಮೂರು ಡ್ಯೂಟಿ ಮಾಡ್ತಾಯಿದ್ದೀರ ಬೇರೆ. <laughs> ಓ, ಮಿಕ್ಸಿಗೆ ಹಾಕಿ ಸಾಂಬಾರು ಮಾಡ್ತೀರಾ? Okay, okay. ಬೆಂಡೆಕಾಯಿಗೂ ಮಿಕ್ಸಿಗೆ ಹಾಕಿ ಸಾಂಬಾರು ಮಾಡ್ತಾರೆ ಅಂತ ಇವತ್ತೇ ಗೊತ್ತಾಗಿದ್ದು ನನಗೆ. ಯಾಕೆ ನಿಮ್ಮನೆಲ್ಲ ಇದ್ರಲ್ಲ, ಯಾರೋ ಮಾಡ್ತಾಯಿದ್ರು ಅಡುಗೆ ಅಮ್ಮ ಅವಾಗೆಲ್ಲ. ಹೇಳ್ತಾ ಇದ್ರಲ್ಲ ರಾಜು ಬ್ರೋ ಅವಾಗ, ಸಾಂಬಾರಿದೆ ರೈಸ್ ಮಾಡಿಕೊಡ್ತಾರೆ, ಇವಾಗ ತಿನ್ಕೊಂಡು ಡ್ಯೂಟಿಗೆ ಹೋಗ್ಬೇಕಂತ ಹೇಳ್ತಾ ಇದ್ರಿ. ಈಗ ನೋಡೋರು ಪಕ್ಕದ ಮನೆ ಆಂಟಿ ಕೊಡ್ತಾರೆ ಅಂತ ಹೇಳ್ತೀರಲ್ಲ. ಅಪಾರ್ಟ್ಮೆಂಟ್ ವರ್ಕ್ ಇದೆಯಾ? Okay, okay. ಯಾವಾಗ ಅಪಾರ್ಟ್ಮೆಂಟ್ದು ಓಪನಿಂಗು? ಅಪಾರ್ಟ್ಮೆಂಟ್ ವರ್ಕ್ ನಡೀತಾ ಇದೆ, ಮತ್ತು ಇದನ್ನೂ ನ್ಯೂಸ್ ಚಾನೆಲ್ ನೋಡ್ತೀರಾ, ಅದು ಬಿಟ್ಟರೆ ನೆಕ್ಸ್ಟು ಬೆಸ್ಕಾಮಲ್ಲಿ ವರ್ಕ್ ಮಾಡ್ತೀರಾ ನೋಡಿ, ಮೂರು ಮೂರು ಸ್ಯಾಲ್ರಿ ತೊಗೊಂಡು ಏನು ಮಾಡ್ತೀರಾ ಅಂತ. <laughs> ಓ, ನಮ್ಮ ವೈಟಿಲಿ ಒಬ್ಬರು ಕಿಲ ಕಿಲ ಇದ್ದಾರಲ್ಲ ಅವರಾ? ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ ಖಂಡಿತ ರಾಜು ಬ್ರೋ. ನಾವಂತೂ ನೀವು ಎಲ್ಲಿದ್ರು ಬಂದು ಸಪೋರ್ಟ್ ಮಾಡ್ತೀವಪ್ಪ.
ಹಾಯ್ ಮೋಹನ್ ಬ್ರೋ, ಬನ್ನಿ ಬನ್ನಿ. ಊಟ ಆಯಿತಾ ಮೋಹನ್ ಬ್ರೋ? ನಿನ್ನೆ ಎಲ್ಲ ಉಪವಾಸ ಜಾಗರಣೆ ಎಲ್ಲ ಮುಗೀತಾ? ಇವತ್ತು ಊಟ ಮಾಡಿದ್ರ ತಾನೇ? ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ ಮೋಹನ್ ಬ್ರೋ, ನೀವು ಹೇಗಿದ್ದೀರಾ? ಆಯಿತು ಸಿಸ್, ಏನು ಊಟ ಮಾಡಿದ್ರಿ? ನಿನ್ನೆ ಎಲ್ಲ ಉಪವಾಸ ಇದ್ರಲ್ಲ Mohan bro. Thank you Raju bro ನಿಮ್ಮ ಸಪೋರ್ಟಿಂಗ್ ಮೆಸೇಜ್ಗೆ. ನಿನ್ನೆನೆ ಮುಗೀತು ಸಿಸ್ ಅಂತಿದ್ದಾರೆ ನಮ್ಮ ಮೋಹನ್ ಬ್ರೋ. ಸೂಪರ್ ಸೂಪರ್ ಅಂತಿದ್ದಾರೆ ನಮ್ಮ ರಾಜು ಬ್ರೋ. ಮತ್ತೆ ಮೋಹನ್ ಬ್ರೋ, ಏನು ಸಮಾಚಾರ? ಇವತ್ತೇನು ಊಟ ಮಾಡಿದ್ರಿ? ಅಯ್ಯೋ, ನಮ್ಮ ರಾಜು ಬ್ರೋ ಅಂತೂ ಸೂಪರ್ ಊಟ ಮಾಡಿಬಿಟ್ಟಿದ್ದಾರೆ ಇವತ್ತು. ಮಾರ್ನಿಂಗ್ ಪೂರಿ ಬಜ್ಜಿ, ಆಫ್ಟರ್ನೂನ್ ಚಪಾತಿ, ಕ್ಯಾಪ್ಸಿಕಮ್ ಪಲ್ಯ, ಮೊಸರು, ಕೋಸಂಬರಿ, ಅನ್ನ, ಸಾಂಬಾರು. ಓಕೆ ಓಕೆ, ನಿನ್ನೆ ಉಪವಾಸ ಇದ್ರಲ್ಲ, ಇವತ್ತೆಲ್ಲ ಬ್ಯಾಟಿಂಗ್ ಮಾಡಿ ಅದು ಸೇರಿಸಿ. Hi Pradeep bro, welcome welcome. Pradeep bro, ನಾನು ನಿನ್ನೆ ಬಂದು ಮಾತಾಡ್ಸೋಷ್ಟರಲ್ಲಿ ಎರಡು ಐಡಿಯಿಂದನೂ ಬಂದು ಹೊರ್ಟೋಗ್ಬಿಟ್ಟಿದ್ದೀರಾ. ನೋಡಿದೆ ಆದರೆ ನಾನು ನಿಮ್ಮನ್ನ. ಊಟ ಆಯಿತಾ ಪ್ರದೀಪ್ ಬ್ರೋ? ಏನು ಊಟ ಮಾಡಿದ್ರಿ? Thank you Pradeep bro, thank you supporting ಮೆಸೇಜ್ಗೆ. ಏನು ಊಟ ಮಾಡಿದ್ರಿ ಪ್ರದೀಪ್ ಬ್ರೋ? ಹೊಲದಲ್ಲಿ ಕಳೆ ಕಳೆ ಅಲ್ವಾ ಅದು ಮೋಹನ್ ಬ್ರೋ? ಕೇಳ್ತಾ ಇದ್ದೀವಿ. ನೀವು ಕೆಲಸ ಮಾಡ್ತಾ ಇದ್ದೀರಾ ಮೋಹನ್ ಬ್ರೋ ಇವತ್ತು? ಸೂಪರ್ ಅಂತಿದ್ದಾರೆ ನಮ್ಮ ಮೋಹನ್ ಬ್ರೋ. ಊಟ ಆಯಿತಾ? ಹ್ಞೂ, ಊಟ ಆಯಿತು ಪ್ರದೀಪ್ ಬ್ರೋ. ನಿಮ್ದು ಆಯಿತಾ ಅಂತ ಕೇಳಿದೆ ನಾನು. ಹ್ಞೂ ಅಂತಿದ್ದಾರೆ ನಮ್ಮ ಪ್ರದೀಪ್ ಬ್ರೋ. ಓಕೆ ಅಂತಿದ್ದಾರೆ ನಮ್ಮ ಪ್ರದೀಪ್ ಬ್ರೋ. ಟೈಗರ್ ಬ್ರೋ ಬರ್ತಾ ಇಲ್ವಾ ಯಾಕೆ ನಿಮ್ಮ ಲೈವ್ಗೆ? Mohan bro, tiger bro full busy ಅಂತೆ. ಏನೋ ಜಾಬ್ ಸಿಕ್ತು, ಅದಕ್ಕೆ ಮಹಾರಾಷ್ಟ್ರಲ್ಲಿದ್ದೀನಿ ಅಂತ ಹೇಳ್ತಾಯಿದ್ರು. ಅವರು ಲೈವ್ ಮಾಡ್ತಿಲ್ಲ, ನಮ್ಮ ಲೈವ್ಗೂ ಬರ್ತಾಯಿಲ್ಲ. ಅವಾಗೊಮ್ಮೆ ಇವಾಗೊಮ್ಮೆ ಬರ್ತಾರೆ, ಜಾಸ್ತಿ ಬರ್ತಾಯಿಲ್ಲ.
Thank you Pradeep bro, thank you supporting ಮೆಸೇಜ್ಗೆ. Thank you Mohan bro, thank you supporting ಮೆಸೇಜ್ಗೆ. Thank you Pradeep bro, thank you supporting ಮೆಸೇಜ್ಗೆ. ಕಳೆ ಮತ್ತು ಕಸ ಎರಡೂ ಒಂದೇ ಸಿಸ್ಸು. ಕಸ ಅಂದ್ರೆ ನಾನೇನು ಅಂದ್ಕೊಂಡಿದ್ದೀನಿ ಗೊತ್ತಾ? ಈ ಎಲೆ ಅದು ವೇಸ್ಟ್ ಎಲ್ಲ ಬಿದ್ದಿರುತ್ತಲ್ಲ, ಈ ಗರಿಗಳು, ಅದನ್ನೆಲ್ಲ ತೆಗೆದ್ರೆ ಅದು ಕಸ. ಕಳೆ ಅಂದರೆ ಈ ಸಣ್ಣ ಸಣ್ಣದಂದರೆ ಬೇಡದೇ ಇರೋ ಬೆಳೆ ಮಧ್ಯೆ ಬೆಳೆದಿರುತ್ತಲ್ಲ, ಅದನ್ನು ಕಳೆ ಅಂತ ಹೇಳೋದು ನಾವು ಮೋಹನ್ ಬ್ರೋ. ಸೂಪರ್ ಸೂಪರ್ ಅಂತಿದ್ದಾರೆ ನಮ್ಮ Pradeep bro. Thank you Pradeep bro, thank you supporting ಮೆಸೇಜ್ಗೆ. Thank you Pradeep bro. ನನ್ನಲ್ಲಿ ಲೇಬರ್ ಇದ್ದಾರೆ 12 ಮೆಂಬರ್ಸ್. ಹೌದೌದು, ಅದನ್ನೇ ನಾನು ಹೇಳಿದ್ದು. Thank you Pradeep bro, thank you supporting ಮೆಸೇಜ್ಗೆ. Thank you Pradeep bro, thank you Pradeep bro, thank you. ಓ ಹೌದಾ ಸಿಸ್, ಅವರ ವೈಫ್ ಕೂಡ ಲೈವ್ ಮಾಡ್ತಾ ಇದ್ರು ಅನಿಸುತ್ತೆ ಅಲ್ವಾ ಸಿಸ್? ಆದರೆ ಇಬ್ಬರು ಮಾಡ್ತಾ ಇಲ್ಲ ಇವಾಗ Mohan bro. Thank you Pradeep bro, thank you supporting ಮೆಸೇಜ್ಗೆ. Thank you Pradeep bro. ಅಣ್ಣ ನಿಮ್ಮದು ಸರಿ ಆನ್ಸರು ಅಂತ ಇದ್ದಾರೆ Mohan bro. Thank you Pradeep bro, thank you supporting ಮೆಸೇಜ್ಗೆ. Thank you Pradeep bro, thank you supporting ಮೆಸೇಜ್ಗೆ. Thank you Pradeep bro, thank you, thank you Pradeep bro, thank you Mohan bro ಮತ್ತು ಪ್ರದೀಪ್ ಬ್ರೋ ಇಬ್ಬರು ಲೈಕ್ ಕೊಟ್ಟಿರೋದಕ್ಕೆ. Thank you Pradeep bro, thank you supporting ಮೆಸೇಜ್ಗೆ. ಅದಕ್ಕೆ ಬರ್ತಾ ಇಲ್ಲ ಟೈಗರ್ ಅಣ್ಣ ಮತ್ತು ಅವ್ರ ಸಿಸ್ಟರ್ ವೈಫು ಬರ್ತಾ ಇಲ್ಲ ಯಾಕೋ. ಯಾರ ಲೈವಲ್ಲೂ ನನಗೂ ಸಿಕ್ಕಿಲ್ಲ, ಯಾವಾಗಾದರೂ ಒಮ್ಮೊಮ್ಮೆ ಸಿಗ್ತಾರೆ, ಮಾತಾಡಿಸ್ತಾರೆ ಅಷ್ಟೇ. ಭೂಮಿ ಸಿಸ್ಟರ್ ಲೈವಿಗೆ ಹೋಗ್ತೀವಿ, ಅವ್ರ ಲೈವಲ್ಲಿ ಯಾವಾಗಾರ ಇದ್ದರೆ ಬರ್ತಾರೆ. Thank you, thank you support message, thank you, thank you. <laughs> ಧನ್ಯವಾದಗಳು, ಧನ್ಯವಾದಗಳು ಪ್ರದೀಪ್ ಬ್ರೋ, ಧನ್ಯವಾದಗಳು. ಮತ್ತೆ ಯಾವುದು ಸ್ಕೆಚ್ ಹಾಕಿಲ್ವಾ Pradeep bro? Non veg party ಯಾವುದೂ ಇಲ್ವಾ ಪ್ರದೀಪ್ ಬ್ರೋ ಮತ್ತೆ? Thank you Pradeep bro, thank you supporting ಮೆಸೇಜ್ಗೆ ಧನ್ಯವಾದಗಳು. ಸೂಪರ್ ಲೈವ್, ಸೂಪರ್ ಲೈವ್ ಅಂತಿದ್ದಾರೆ, ಸೂಪರ್ ಸೂಪರ್ ಅಂತಿದ್ದಾರೆ. ಧನ್ಯವಾದಗಳು ಪ್ರದೀಪ್ ಬ್ರೋ. ಏನು ಊಟ ಮಾಡಿದ್ರಿ ಅಂದರೆ ಹೇಳೋದೇ ಇಲ್ವಲ್ಲ ಪ್ರದೀಪ್ ಬ್ರೋ, ಮ್ಯೂಟ್ ಸಪೋರ್ಟಾ? ಧನ್ಯವಾದಗಳು ಪ್ರದೀಪ್ ಬ್ರೋ, ಧನ್ಯವಾದಗಳು.
ಧನ್ಯವಾದಗಳು ಪ್ರದೀಪ್ ಬ್ರೋ, ಧನ್ಯವಾದಗಳು. ಧನ್ಯವಾದಗಳು ಪ್ರದೀಪ್ ಬ್ರೋ, ಧನ್ಯವಾದಗಳು ಸಪೋರ್ಟಿಂಗ್ ಮೆಸೇಜ್ಗೆ. ಸೂಪರ್ ಸೂಪರ್ ಅಂತಿದ್ದಾರೆ ನಮ್ಮ ಪ್ರದೀಪ್ ಬ್ರೋ. ಏನು ಪ್ರದೀಪ್ ಬ್ರೋ, ಇಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ದೀರಲ್ಲ ನೀವು, ಯಾಕೆ? Thank you Pradeep bro, thank you supporting ಮೆಸೇಜ್ಗೆ. ಕೋಟೆಗೊಬ್ಬ doctor Vishnuvardhan ಅಂತ ಇದ್ದಾರೆ. Thank you Pradeep bro, thank you supporting ಮೆಸೇಜ್ಗೆ. ವಿಷ್ಣು Dada good good ಅಂತಿದ್ದಾರೆ. ಧನ್ಯವಾದಗಳು Pradeep bro. Super support, super support. Super elephant super Pradeep bro, super super. ಧನ್ಯವಾದಗಳು ಬ್ರೋ. ಮತ್ತೆ ಯಾವತ್ತು ಪ್ರಮಾಣ ವಚನ ಸ್ವೀಕರಿಸೋದು ಪ್ರದೀಪ್ ಬ್ರೋ? ಧನ್ಯವಾದಗಳು ಪ್ರದೀಪ್ ಬ್ರೋ, ಧನ್ಯವಾದಗಳು. ಸಪೋರ್ಟಿಂಗ್ ಮೆಸೇಜ್ಗೆ ಧನ್ಯವಾದಗಳು. Thank you Pradeep bro supporting ಮೆಸೇಜ್ಗೆ. ಧನ್ಯವಾದಗಳು ಪ್ರದೀಪ್ ಬ್ರೋ ಸಪೋರ್ಟಿಂಗ್ ಮೆಸೇಜ್ಗೆ. ನಾನು ಇದ್ದೀನಿ, ನಾನು ಇದ್ದೀನಿ. ಹಾಂ, ಗೊತ್ತು ಗೊತ್ತು ಬಿಡಿ ನೀವಿದ್ದೀರಾ ಅಂತ. ಜೈ ಶ್ರೀರಾಮ್ ಅಂತ ಇದ್ದಾರೆ ನಮ್ಮ ಪ್ರದೀಪ್ ಬ್ರೋ.
ಯಾರು ಲೈಕ್ ಕೊಟ್ಟರು ಅವರಿಗೆ ಧನ್ಯವಾದಗಳು.